ಏ ಲಾಲ, ಯಾರು ನೀನು?
ನಾನು ಗೊತ್ತಿಲ್ವಾ? ನಾನು ಸ- ಸಂಕಲನ, ನಾನು ಸಂಖ್ಯೆಯನ್ನು ಹೆಚ್ಚು ಮಾಡ್ತೀನಿ, ನೋಡ್ತೀಯಾ?
ಐದು ಪ್ಲಸ್ ಮೂರು is equal to ಎಂಟು, ಹೌದಲ್ವಾ? ಹಾಗಾದರೆ ಸಂಖ್ಯೆಗಳನ್ನು ಕಡಿಮೆ ಮಾಡೋರು ಯಾರು?
ನಾನು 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 ನಾನು
ಏ ನಾನು ನಾನು ಯಾರು ನೀನು?
ನಾನು ಗೊತ್ತಿಲ್ವಾ? ನಾನು ವ್ಯವಕಲನ, ನಾನು ಸಂಖ್ಯೆಗಳನ್ನು ಕಡಿಮೆ ಮಾಡುತ್ತೇನೆ, ನೋಡ್ತೀಯಾ?
ಎಂಟು ಮೈನಸ್ ಐದು is equal to ಮೂರು, ಹೌದಲ್ವಾ?
ಮತ್ತೆ ಮತ್ತೆ ಕೊಡು, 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 ಮತ್ತೆ ಮತ್ತೆ.
ಏ ಮತ್ತೆ ಮತ್ತೆ ಕೊಡು, ಯಾರು ನೀನು?
ನಾನು ಗೊತ್ತಿಲ್ವಾ? ನಾನು ಗುಣಾಕಾರ, ಒಂದಲ್ಲೇ ಗುಣಿಸ್ತೀನಿ.
ನಾನು ಹಂಚುತ್ತೇನೆ ಮತ್ತು ಭಾಗ ಮಾಡುತ್ತೇನೆ. ನಾನು ಹಂಚುತ್ತೇನೆ ಮತ್ತು ಭಾಗ ಮಾಡುತ್ತೇನೆ. ನಾನು ಹಂಚುತ್ತೇನೆ ಮತ್ತು
ಏ ನಾನು ಹಂಚುತ್ತೇನೆ, ಭಾಗ ಮಾಡುತ್ತೇನೆ, ಯಾರು ನೀನು?
ನಾನು ಗೊತ್ತಿಲ್ವಾ? ನಾನು ಭಾಗಕ ನಾನು ಭಾಗಾಕಾರ, ನಾನು ಎಲ್ಲರಿಗೂ ಸಮನಾಗಿ ಹಂಚುತ್ತೇನೆ ಮತ್ತು ಭಾಗ ಮಾಡುತ್ತೇನೆ.
ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ. ಅಯ್ಯಯ್ಯೋ, ಯಾರು ನೀನು?
ನಾ ಗೊತ್ತಿಲ್ವಾ? ನಾನು ವಿಶೇಷ ಗುಣಾಕಾರ. ನನ್ನನ್ನು ಗುಣಾಕಾರ ಬದಲು ಬಳಸುತ್ತಾರೆ.
ಲಾ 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 ಲಾ.
ಏ ಲಾಲ, ಯಾರು ನೀನು?
ನಾನ್ ಗೊತ್ತಿಲ್ವಾ? ನಾನು ಆವರಣಗಳು. ನನ್ನಲ್ಲಿ ಮೂರು ವಿಧಗಳಿವೆ, ನೋಡ್ತೀರಾ? ಅಲ್ಪಾವರಣ, ದೀರ್ಘಾವರಣ, ಪುಷ್ಪಾವರಣ.
ಬನ್ನಿ ಬನ್ನಿ, ಎಲ್ಲರೂ ಹಾಡೋಣ ಮತ್ತು ಲೆಕ್ಕವನ್ನು ಮಾಡೋಣ.
ನಾನ್ ಮೊದಲು ನಾನು ನಾನ್ ಮೊದಲು ನಾನು ಆವರಣಗಳು. ನನ್ನಲ್ಲಿ ಮೂರು ವಿಧಗಳಿವೆ, ಅದಕ್ಕೆ ನಾನ್ ಮೊದಲು ಲೆಕ್ಕ ಮಾಡ್ತೇನೆ. ಬಾರೆ ಇಲ್ಲಿ. ನಾನು ಭಾಗಾಕಾರ, ನಾನು ಮೊದಲು ಲೆಕ್ಕ ಮಾಡುತ್ತೇನೆ. ನಾನು ಮೊದಲು, ನಾನು ವಿಶೇಷ ಗುಣಾಕಾರ.
ಬಾರೇ ಈ ಕಡೆ. ನಾನು ಸಂಕಲನ, ನಾನು ಮೊದಲು ಲೆಕ್ಕ ಮಾಡುತ್ತೇನೆ.
ಬಾರೆ ಈ ಕಡೆ, ನಾನು
ನಾನು ಗುಣಾಕಾರ, ನಾನು ಮೊದಲು ಲೆಕ್ಕ ಮಾಡ್ತೀನಿ.
ನಾನು ಭಾಗಾಕಾರ, ನಾನು ಮೊದಲು ಲೆಕ್ಕ
ನಾನು ವಿಶೇಷ ಗುಣಾಕಾರ, ನಾನು ಮೊದಲು ಲೆಕ್ಕ ನಾನು ಸಂಕಲನ, ನಾನು ಮೊದಲು ಲೆಕ್ಕ ಮಾಡ್ತೇನೆ.
ನಾನು ವ್ಯವಕಲನ, ನಾನು ಮೊದಲು ಲೆಕ್ಕ ನಾನು ಆವರಣಗಳು, ನಾನು ಮೊದಲು ಲೆಕ್ಕ ಮಾಡ್ತೇನೆ.
ನಾನು ನಾನು ಗುಣಾಕಾರ, ನಾನು ಮೊದಲು ಲೆಕ್ಕ ಮಾಡ್ತೀನಿ.
ನಿಲ್ಲಿಸಿ, ಅವುಗಳಿಗೆ ಕ್ರಮಗಳಿವೆ. ಅವುಗಳೆಂದರೆ ಬಿ ಎಂದರೆ ಆಭರಣಗಳು, ಓ ಎಂದರೆ ವಿಶೇಷ ಗುಣಾಕಾರ, ಡಿ ಎಂದರೆ ಭಾಗಾಕಾರ, ಎಂ ಎಂದರೆ ಗುಣಾಕಾರ, ಎ ಎಂದರೆ ಸಂಕಲನ, ಎಸ್ ಎಂದರೆ ವ್ಯವಕಲನ. ಈಗ ಹೇಳಿ, ಮೊದಲು ಯಾರು?
ಏ ತ ಏ ಯಾವ
ನಂತರ ನಂತರ
ಏ ಕುಂದ್ರ, ಏ ಕುಂದ್ರ, ನನ್ ಬೈದ್ ಸರ್, ನನ್ ಬೈತಾರ. ನೀ ನೀ ಇಲ್ಲಿ ನಿಂದ್ರ, ಅಲ್ಲಿ ನಿಂದ್ರ.
ಈಗ ಮೊದಲು ಯಾರು ಎಂಬುದು ಗೊತ್ತಾಯ್ತು. ಧನ್ಯವಾದಗಳು.